ನೈಋತ್ಯ ಪದವೀಧರ ಕ್ಷೇತ್ರದ ಚುನಾವಣೆ ಬಿಜೆಪಿಗೆ ಹೊಸದೇನಲ್ಲ. ಕಳೆದ ಏಳು ಚುನಾವಣೆಗಳಲ್ಲಿ ಬಿಜೆಪಿ ಅಭ್ಯರ್ಥಿ ಗೆಲುವು ಸಾಧಿಸುವ ಮೂಲಕ ದಾಖಲೆ ನಿರ್ಮಿಸಿದೆ ಎಂದು ಶಿವಮೊಗ್ಗ ಬಿಜೆಪಿ ಜಿಲ್ಲಾಧ್ಯಕ್ಷ ಟಿಡಿ ಮೇಘರಾಜ್ ಹೇಳಿದರು. ಸಾಗರ ವಾಸವಿ ಕಲ್ಯಾಣ ಮಂಟಪದ ಸಭಾಂಗಣದಲ್ಲಿ ವಿಧಾನ ಪರಿಷತ್ ಚುನಾವಣೆಯ ಹಿನ್ನೆಲೆಯಲ್ಲಿ ಆಯೋಜಿಸಲಾಗಿದ್ದ ಮತದಾರರ ಮತ್ತು ಕಾರ್ಯಕರ್ತರ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಭೋಜೇಗೌಡರು ಕಳೆದ ಆರು ವರ್ಷಗಳಲ್ಲಿ ವಿಧಾನ ಪರಿಷತ್ನ ಒಳಗೂ ಮತ್ತು ಹೊರಗೂ ಸಮರ್ಥವಾಗಿ ಶಿಕ್ಷಕರ ಪರವಾಗಿ ಧ್ವನಿ ಎತ್ತುವ ಮೂಲಕ ಶಿಕ್ಷಕರ ಪ್ರೇಮಿಯಾಗಿ ಗುರುತಿಸಿಕೊಂಡಿರುವ ಕಾರಣ ಮೈತ್ರಿ ಅಭ್ಯರ್ಥಿ ಕುರಿತು ವ್ಯಾಪಕ ಬೆಂಬಲ ವ್ಯಕ್ತವಾಗಿದೆ ಎಂದರು. ಅಲ್ಲದೆ ನೈಋತ್ಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿ ಡಾಕ್ಟರ್ ಧನಂಜಯ ಸರ್ಜಿ ಅವರು ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸುವ ಮೂಲಕ ಉತ್ತಮ ಹೆಸರು ಮಾಡಿದ್ದಾರೆ. ಹೀಗಾಗಿ ಅವರ ಪರ ಬಹುತೇಕ ಒಲವು ಇದೆ ಎಂದರು.
ಅತ್ಯಂತ ಶಿಸ್ತುಬದ್ಧವಾಗಿ ಕಾರ್ಯನಿರ್ವಹಿಸಿದ್ದೀರ. ಘಟನಾಯಕರ ಆಧಾರದ ಮೇಲೆ ನಿಮಗೆ ಕೊಟ್ಟಿರ್ತಕ್ಕಂಥ ಇಪ್ಪತ್ತು ಇಪ್ಪತ್ತು ಜನರನ್ನ ಸಂಪರ್ಕ ಮಾಡಿ ಕೈ ಮುಗಿದು ಅವ್ರನ್ನ ಮತಯಾಚನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀರಾ. ನೀವೇ ಸರ್ಜಿಯವರು, ನೀವೇ ಭೋಜೇಗೌಡರು ಅಂತ ಹೇಳಿ ಅಂದ್ಕೊಂಡು ಅಂದ್ಕೊಂಡು ನಾವಿನ್ನು ಮೂರ್ನಾಲ್ಕು ದಿನ ಕೆಲಸ ಮಾಡಬೇಕಾಗಿದೆ. ಮತದಾನ ಕೇಂದ್ರದಲ್ಲಿ ನಿಂತು ಗೌರವದಿಂದ ಮತದಾರನ ಬರೋ ಹಾಗೆ ಮಾಡ್ಕೊಂಡು ಪ್ರತಿಶತ ಮೂರ್ ನೂರರಷ್ಟು ನೂರರಷ್ಟು ಮತದಾನ ಆಗೋ ಹಾಗೆ ಮಾಡಿ ನಮ್ಮ ಕಾರ್ಯವನ್ನು ಕರ್ತವ್ಯವನ್ನು ನಿರ್ವಹಿಸೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಆಡ್ತಾ, ಇದಾದ ಮೇಲೆ ಸುಮಾರು ಇನ್ನೂರೈವತ್ತು ಮುನ್ನೂರಕ್ಕಿಂತ ಹೆಚ್ಚು ಜನ ಮತದಾರರು ಆನಂದಪುರದಲ್ಲಿ ಸೇರ್ತಾ ಇದ್ದಾರೆ.
ಇನ್ನು ಸಮಾವೇಶ ಉದ್ಘಾಟಿಸಿ ಮಾತನಾಡಿದ ಮಾಜಿ ಶಾಸಕ ಎಚ್ ಹಾಲಪ್ಪನವರು, ವಿಧಾನ ಪರಿಷತ್ಗೆ ವಿಶೇಷ ಇತಿಹಾಸವಿದೆ. ಮಾಜಿ ಪ್ರಧಾನಿ ದೇವೇಗೌಡರು ಮತ್ತು ಪ್ರಧಾನಿ ನರೇಂದ್ರ ಮೋದಿಯವರು ಸಮಾಲೋಚಿಸಿ ಸಮರ್ಥ ಅಭ್ಯರ್ಥಿಗಳನ್ನು ನಮಗೆ ಕೊಟ್ಟಿದ್ದಾರೆ ಎಂದರು. ಅಲ್ಲದೆ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ಮೈತ್ರಿ ಅಭ್ಯರ್ಥಿಗಳನ್ನು ಅತ್ಯಂತ ಹೆಚ್ಚು ಮತಗಳಿಂದ ಗೆಲ್ಲಿಸಿಕೊಡಬೇಕೆಂದು ಮನವಿ ಮಾಡಿದರು.
ಸ್ನೇಹಕ್ಕೆ ಹೇಳಿ ಮಾಡಿಸಿದಂಥ ಸ್ನೇಹಿತರು ಅಂಥವ್ರನ್ನ ನಮ್ಮ ಪಕ್ಷ ಆಯ್ಕೆ ಮಾಡಿದೆ. ಇಬ್ಬರಿಗೂ ಅಭಿನಂದಿಸಿ, ಇಬ್ಬರೂ ಗೆಲ್ತೀರಿ, ನಿಮ್ಗೆ ಅಭಿನಂದನೆಗಳು. ನಾವು ಅದು ಗೆಲ್ಲೋದು ಹೇಗೆ ಅಂದ್ರೆ ನಿಮ್ಮಿಬ್ಬರ ಶ್ರಮದ ಜೊತೆಗೆ ದೇವೇಗೌಡರ ಶ್ರಮ, ದೇವೇಗೌಡರ ತಪಸ್ಸು, ಯಡಿಯೂರಪ್ಪನವ್ರ ಹೋರಾಟ, ದೇವೇಗೌಡರ ಹೋರಾಟ, ನಮ್ಮ ಪಕ್ಷದ ಸಂಘಟನೆ, ನಮ್ಮ ಪಕ್ಷದ ಹಿರಿಯರು ಏನು ಕಟ್ಟಿದ್ರು ಈ ದೇಶ ನೇಷನ್ ಫಸ್ಟ್ ಅಂತ, ಅದನ್ನ ಅವೆಲ್ಲವೂ ಕೆಲಸ ಮಾಡ್ತದೆ. ಹಾಗಾಗಿ ನೀವು ಮೊದಲನೇ ಪ್ರಾಶಸ್ತ್ಯ ಮತದಲ್ಲೇ ಗೆಲ್ಬೇಕು, ಗೆಲ್ತೀರಿ, ಗೆಲ್ಲಿಸ್ಬೇಕು. ಆ ಗೆಲುವಿನ ಯಶಸ್ಸು ಮತ್ತು ಕೀರ್ತಿ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಪಕ್ಷಕ್ಕೆ, ಎರಡೂ ಪಕ್ಷಕ್ಕೆ ಸಲ್ಲುತ್ತೆ.
ಇನ್ನು ವೇದಿಕೆಯಲ್ಲಿ ಬಿಜೆಪಿಯ ಪ್ರಮುಖರುಗಳಾದ ಮಲ್ಲಿಕಾರ್ಜುನ್ ಹಕರೆ, ವಿ ಮಹೇಶ್, ಜಿಲ್ಲಾ ಕಾರ್ಯದರ್ಶಿ ಮಹಾಂತೇಶ್, ಮಧುರಾ ಶಿವಾನಂದ್, ಪದ್ಮಿನಿ ರಾವ್, ಅಭ್ಯರ್ಥಿಗಳಾದ ಡಾಕ್ಟರ್ ಧನಂಜಯ್ ಸರ್ಜಿ ಮತ್ತು ಎಸ್ಎಲ್ ಭೋಜೇಗೌಡರು ಉಪಸ್ಥಿತರಿದ್ದರು. Nine live news Sagara.